Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಸಾಂಪ್ರದಾಯಿಕವಾಗಿ ಇರುವಂತಹ ಸ್ವೀಟನ್ನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಅದು ಅಕ್ಕಿಯಿಂದ ಹಾಲ್ಬಾಯಿನ ಮಾಡ್ತಾ ಇದ್ದೀನಿ. ಬನ್ನಿ, ಏನೇನು ಸಾಮಗ್ರಿ ಬೇಕು ಅಂತ. ಒಂದು ಕಪ್ ಅಕ್ಕಿನ ನಾನು ನಾಲ್ಕು ಗಂಟೆ ನೆನೆಸಿ ಇಟ್ಕೊಂಡಿದ್ದೀನಿ. ನೀವು ಯಾವ ಬೇಕಾದರೂ ಅಕ್ಕಿನ ತಗೋಬಹುದು. ನಾನು ಅಂಗಡಿ ಅಕ್ಕಿ ತಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಒಂದು ನಾಲ್ಕು ಗಂಟೆ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ. ಹಾಗೆ ಈ ಕಪ್ ಅಳತೆಯಲ್ಲಿ ನಾನು ಒಂದು ಕಪ್ ಅಷ್ಟು ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ ಅಷ್ಟು ಹಸಿ ತೆಂಗಿನ ತುರಿ, ಇದೇ ಕಪ್ ಅಳತೆಯಲ್ಲಿ ಎರಡು ಕಪ್ ಅಷ್ಟು ಬೆಲ್ಲನ ತಗೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ಉಪ್ಪು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಏಲಕ್ಕಿ ಪುಡಿನ ಸ್ವಲ್ಪ ಕುಟ್ಟಿ ಇಟ್ಕೊಂಡಿದ್ದೀನಿ. ಅಕ್ಕಿ ಹಾಲುಬಾಯಿ ಮಾಡೋದಕ್ಕೆ ಇಷ್ಟೇ ಫ್ರೆಂಡ್ಸ್ ಸಾಮಗ್ರಿಗಳು, ಜಾಸ್ತಿ ಏನು ಬೇಕಾಗಲ್ಲ. ಇಷ್ಟರಲ್ಲೇ ನಾನು ಹಾಲ್ಬಾಯಿನ ಯಾವ ತರ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಸಾಂಪ್ರದಾಯಿಕವಾಗಿರೋ ಈ ಸ್ವೀಟ್ ರೆಸಿಪಿನ ಯಾವ ತರ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಮಿಕ್ಸಿ ಜಾರ್ನ ತಗೊಂಡ್ ಬಂದಿದ್ದೀನಿ. ಈಗ ಅಕ್ಕಿಯಲ್ಲಿರೋ ನೀರನ್ನ ತೆಗೆದು ಈಗ ಮಿಕ್ಸಿ ಜಾರ್ಗೆ ಅಕ್ಕಿನ ಹಾಕೊಂತೀನಿ. ನೋಡಿ, ಚಿಟಿಕೆ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ರುಬ್ಕೊಂಡು ಬರ್ಬೇಕು. ನೈಸಾಗಿ ರುಬ್ಕೊ ಬರ್ಬೇಕು. ಅಕ್ಕಿನ ನಾನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇದ್ರ ಜೊತೆಗೇನೆ ನಾನು ಒಂದು ಕಪ್ ಆಗುವಷ್ಟು ಹಸಿ ಕಾಯಿನ ಕೂಡ ಹಾಕೊಂಡು ಮತ್ತೆ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಸ್ವಲ್ಪ ನೀರು ಹಾಕೊಂಡು ಮತ್ತೆ ನುಣ್ಣಗೆ ಪೇಸ್ಟ್ನ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನು ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ. ನಾನು ನೀರು ಎಷ್ಟು ಹಾಕಿದ್ದೀನಿ ಅಂತ ನಿಮಗೆ ಅಳತೆ ಹೇಳ್ತೀನಿ. ನಾನು ಯಾವ ಕಪ್ಪಲ್ಲಿ ಕಾಯಿ ತುರಿನ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ನೀರು ಹಾಕಿ ನಾನು ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ಪಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನಾನು ಇದೇ ಕಪ್ಪಲ್ಲಿ ಅಕ್ಕಿ ತಗೊಂಡಿದ್ದೀನಿ, ಇದೇ ಕಪ್ಪಲ್ಲಿ ಕಾಯಿ ತುರಿನ ತಗೊಂಡಿದ್ದೀನಿ. ಹಾಗೆ ಇದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಇದೇ ಕಪ್ಪಲ್ಲಿ ಮೂರು ಕಪ್ ಆಗುವಷ್ಟು ನೀರನ್ನ ಹಾಕೊಂತೀನಿ ನಾನು ಬೆಲ್ಲ ಕರಗಿಸ್ಕೊಳ್ಳೋದಕ್ಕೆ. ನೋಡಿ, ಈಗ ಎರಡು ಕಪ್ ಹಾಕೊಂತೀನಿ. ಆಮೇಲೆ ಒಂದು ಕಪ್ಪನ್ನ ಮಿಶ್ರಣ ಮಾಡುವಾಗ ಹಾಕೊಂತೀನಿ. ಟೋಟಲ್ ಆಗಿ ನಾನಿಲ್ಲಿ ಮೂರು ಕಪ್ಪನ್ನ ಬಳಸ್ತಾ ಇದ್ದೀನಿ. ಎರಡು ಕಪ್ ಬೆಲ್ಲಕ್ಕೆ ಮೂರು ಕಪ್ ಆಗುವಷ್ಟು ನೀರನ್ನ ತಗೋತಾ ಇದ್ದೀನಿ ನಾನು. ನೀವು ನೋಡ್ಕೊಂಡು ಕರೆಕ್ಟ್ ಮೆಜರ್ಮೆಂಟ್ ಅಲ್ಲಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಹಾಲ್ಬಾಯಿ. ಇದು ಚೆನ್ನಾಗಿ ಬೆಲ್ಲ ಕರಗಲಿ. ನೋಡಿ, ಚೆನ್ನಾಗಿ ಬೆಲ್ಲದ ನೀರು ಕೂಡ ಕರಗಿದೆ. ನೋಡಿ ನೋಡಿ ಬೆಲ್ಲ ಎಲ್ಲ ಕರಗಿದೆ ಅಲ್ವಾ. ನೋಡಿ, ಈಗ ಒಲೆನ ಆಫ್ ಮಾಡ್ಕೊಳ್ಳೋಣ. ಒಲೆ ಮೇಲೆ ಇನ್ನೊಂದು ಪಾತ್ರೆ ದಪ್ಪ ತಳೆದು ಇಟ್ಕೊಂಡಿದ್ದೀನಿ. ಈಗ ನಾನು ಕಾಯಿನ ರುಬ್ಕೊಂಡು ಬಂದ್ನಲ್ಲ ಅದನ್ನ ಹಾಕೊಂತೀನಿ. ಅಕ್ಕಿ ಮತ್ತೆ ಕಾಯಿನ ಈ ಪಾತ್ರೆಗೆನೆ ಹಾಕೋತಾ ಇದ್ದೀನಿ. ನೋಡಿ, ನೋಡಿ, ಈಗ ಕಾಯಿನ ಹಾಕೊಂಡಿದ್ದೀನಿ. ಈಗ ಇದಕ್ಕೇನೆ ನಾನು ಬೆಲ್ಲದ ನೀರನ್ನ ಸೋಸ್ಕೊಂತೀನಿ. ಕಸ ಎಲ್ಲ ಇರುತ್ತಲ್ವಾ, ಅದಕ್ಕೋಸ್ಕರ ಸೋಸ್ಕೋಬೇಕಾಗುತ್ತೆ. ನೋಡಿ, ನಿಮ್ಗೆ ಪದೇ ಪದೇ ನಾನು ನೀರು ಅಥವಾ ಹಾಕ್ತಾ ಇದ್ರೆ ನಿಮ್ಗೆ ಅಳತೆ ಗೊತ್ತಾಗಲ್ಲ ಅಂತ ಒಂದೇ ಸತಿನೇ ತೋರಿಸ್ಕೊಟ್ಟಿದ್ದೀನಿ. ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ ಅರ್ಧ ಗಂಟೆ ಟೈಮ್ ಕೊಡ್ಬೇಕು ನಾವು ಇದಕ್ಕೆ. ಒಂದ್ ಅರ್ಧ ಗಂಟೆಯಲ್ಲಿ ಇದು ನಮಗೆ ತಳ ಬಿಟ್ಟು ಬರುತ್ತೆ. ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಹೋಗ್ತಾ ಹೋಗ್ತಾ ತೋರಿಸ್ಕೊಡ್ತೀನಿ ಯಾವ ತರ ಆಗುತ್ತೆ ಅಂತ. ಈಗ ನಾವು ಇದನ್ನ ಒಂದ್ ಮೂವತ್ತು ನಿಮಿಷಗಳ ಕಾಲ ನಾವು ಇದನ್ನ ಮಿಕ್ಸ್ ಮಾಡ್ತಾನೆ ಇರಬೇಕು, ತಳ ಬಿಡೋವರೆಗೂ. ಹಾಗೆ ಇದಕ್ಕೆ ಏಲಕ್ಕಿ ಪುಡಿ ಕೂಡ ಸೇರಿಸ್ತೀನಿ. ನೋಡಿ, ಏಲಕ್ಕಿ ಪುಡಿ ಕೂಡ ಸೇರಿಸ್ತೀನಿ. ತುಪ್ಪನ ನಿಮ್ಗೆ ಆಮೇಲೆ ನಾನು ಹಾಕ್ತೀನಿ, ಯಾವಾಗ ಹಾಕ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ಚೆನ್ನಾಗಿ ಇದು ಕುದಿಲಿ, ಕುದ್ದು ತಳ ಎಲ್ಲ ಬಿಡಬೇಕು. ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ, ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಮಿಕ್ಸ್ ಮಾಡ್ತಾನೆ ಇರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆನೆ ಒಲೆನ ಆನ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಜೋರ ಉರಿ ಇಡಬೇಡಿ. ಲೋ ಫ್ಲೇಮಲ್ಲೇನೆ ನಾವು ಒಂದು ಮೂವತ್ತು ನಿಮಿಷಗಳ ಕಾಲ ಇದನ್ನ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ಈಗ ಒಲೆನ ನಾನು ಆನ್ ಮಾಡ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಗಟ್ಟಿ ಆಗ್ತಾ ಇದೆ. ಇನ್ನು ಕೂಡ ಗಟ್ಟಿ ಆಗ್ಬೇಕು, ತಳ ಬಿಡ್ಬೇಕು ನಮ್ಗೆ. ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಈ ತರ ಸ್ಪೋಕ್ ತಗೊಳ್ಳಿ, ಚೆನ್ನಾಗಿ ಗಂಟೆಲ್ಲ ಒಡೆಯುತ್ತೆ, ಸ್ವಲ್ಪ ಕೂಡ ಗಂಟಿರಲ್ಲ. ನೋಡಿ, ಆಲ್ಮೋಸ್ಟ್ ಗಟ್ಟಿ ಆಗಿದೆ ಅಲ್ವಾ. ಇನ್ನೂ ಕೂಡ ಗಟ್ಟಿ ಆಗ್ಬೇಕು, ತಳ ಬಿಡ್ಬೇಕು ನಮಗೆ. ಅಲ್ಲಿವರೆಗೂ ನಾವು ಈ ತರನೇ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ನೋಡಿ, ಇನ್ನೂ ಕೂಡ ನಾನು ತುಪ್ಪ ಹಾಕಿಲ್ಲ. ಒಂದೆರಡು ಸ್ಪೂನ್ ಅಷ್ಟು ತುಪ್ಪನ ನಾನು ಸೇರಿಸ್ಕೊಂತೀನಿ. ಜಾಸ್ತಿ ಏನ್ ತುಪ್ಪ ಬೇಕಾಗಲ್ಲ, ಬರೀ ಎರಡೇ ಎರಡು ಸ್ಪೂನ್ ಅಷ್ಟು ನಾವು ತುಪ್ಪನ ಹಾಕೋಬೇಕು. ನೋಡಿ, ಇನ್ನೂ ಕೂಡ ತಳ ಬಿಡಬೇಕು. ನಾನು ಇನ್ನೂ ಕೂಡ ಮಿಕ್ಸ್ ಮಾಡ್ಕೋತಾನೆ ಇದ್ದೀನಿ. ಈಗ ಒಂದು ಹತ್ತು ನಿಮಿಷ ಆಯ್ತು, ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನು ಟೈಮ್ ಇದೆ, ಇನ್ನು ಚೆನ್ನಾಗಿ ನಾವು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಾವು ಒಂದು ಮೂವತ್ತು ನಿಮಿಷಗಳ ಕಾಲ ನಾವು ಈ ಸ್ವೀಟ್ನ ಮಾಡೋದಕ್ಕೆ ಟೈಮ್ ಕೊಡಬೇಕಾಗುತ್ತೆ. ಅವಸರದಲ್ಲಿ ಮಾಡಿದ್ರೆ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ಚೆನ್ನಾಗಿ ಗಂಟೆಲ್ಲ ಒಡಿತಾ ಇದೆ ಅಲ್ವಾ. ನೋಡಿ, ಗಟ್ಟಿ ಕೂಡ ಆಗ್ತಾ ಇದೆ. ನಾನು ನಿಮ್ಗೆ ಮತ್ತೆ ತೋರಿಸ್ಕೊಡ್ತೀನಿ ಯಾವ ತರ ಅಂತ. ನೋಡಿ, ಗಟ್ಟಿ ಆಗ್ತಾ ಇದೆ ನೋಡಿ, ಅವಾಗಿನ್ಕಿಂತ ಇವಾಗ ಜಾಸ್ತಿ ಗಟ್ಟಿ ಆಯ್ತಲ್ವಾ. ನೋಡಿ, ಈಗ ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಂತೀನಿ. ಇನ್ನು ಕೂಡ ತಳ ಬಿಡ್ಬೇಕು ನಮಗೆ. ನೋಡಿ, ಆಲ್ಮೋಸ್ಟ್ ತಳ ಬಿಡ್ತಾ ಇದೆ. ನೋಡಿ, ಹದ ಕರೆಕ್ಟ್ ಆಗಿ ಬಂದಿದೆ. ಒಂದು ಪ್ಲೇಟ್ಗೆ ತುಪ್ಪನ ಸವರಿ ಇಟ್ಕೋಬೇಕು ಮುಂಚೆನೆ. ನೋಡಿ, ಈ ತರ ತಳ ಬಿಡ್ತಾ ಇದೆ ಅಲ್ವಾ, ಇದನ್ನ ತಟ್ಟೆಗೆ ಹಾಕೋಬೇಕು. ನಾನು ಇವಾಗ ಒಂದೆರಡು ಚಮಚದಷ್ಟು ತುಪ್ಪನ ಹಾಕೊಂತೀನಿ. ನೋಡಿ, ಎರಡು ಚಮಚದಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಬೇಕಾದ್ರೂ ಹಾಕೋಬಹುದು, ಸಾಕು, ಎರಡೇ ಟೇಬಲ್ ಸ್ಪೂನ್ ಅಷ್ಟರಲ್ಲಿ ಸಾಕಾಗುತ್ತೆ.
ನೋಡಿ, ತುಪ್ಪ ಹಾಕೊಂಡು ನಾನು ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ತಳ ಬಿಡ್ತಾ ಇದೆ ಫ್ರೆಂಡ್ಸ್. ಇಷ್ಟಾದ್ರೆ ಸಾಕು. ಹದ ನೋಡಿ ಕರೆಕ್ಟ್ ಆಗಿದೆ. ಈ ತುಪ್ಪ ಎಲ್ಲ ಹೊಂದೋ ತರ ಒಂದೆರಡು ಸೆಕೆಂಡು ನಾನು ಈ ತರ ಮಿಕ್ಸ್ ಮಾಡ್ಕೊಂತೀನಿ. ಅಲ್ಲಿವರೆಗೂ ನಾನು ತಟ್ಟೆಗೆ ತುಪ್ಪನ ಸವರಿ ಇಟ್ಕೊಂತೀನಿ. ನೋಡಿ ನೋಡಿ ತುಪ್ಪ ಹಾಕಿದ್ಮೇಲೆ ಇನ್ನೂ ಕೂಡ ಚೆನ್ನಾಗಿ ತಳ ಬಿಟ್ಟಿದೆ. ನೋಡಿ ನೋಡಿ ಸೂಪರ್ ಅಲ್ವಾ? ನೋಡಿ, ಸ್ವಲ್ಪ ಕೂಡ ಗಂಟಾಗಬಾರ್ದು. ಲೋ ಫ್ಲೇಮಲ್ಲೇನೆ ನಾವು ಮಾಡ್ಕೋಬೇಕಾಗುತ್ತೆ ಈ ಸ್ವೀಟ್ನ. ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ತಳ ಬಿಡ್ತಾ ಇದೆಯಲ್ಲ ಆಲ್ಮೋಸ್ಟು. ನೋಡಿ, ಇವಾಗ ಆಲ್ಮೋಸ್ಟ್ ತಳ ಬಿಟ್ಟಿದೆ. ಈಗ ನಾನು ತಟ್ಟೆಗೆ ತುಪ್ಪ ಹಚ್ಚಿ ಇದನ್ನ ಹಾಕೊಂಡು ಹಾಕೊಂತೀನಿ. ನೋಡಿ ಫ್ರೆಂಡ್ಸ್, ತಟ್ಟೆಗೆ ಹಾಕೋತಾ ಇದ್ದೀನಿ. ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನ ನಾವು ಸಮವಾಗಿ ಮಾಡ್ಕೋಬೇಕು ಸುತ್ತಲೂ. ನೋಡಿ, ಈ ತರ ತಟ್ಟೆ ತುಂಬಾ ಈ ತರ ನೋಡಿ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಅಂದ್ರೆ ನಮ್ಗೆ ಹಲ್ ಹಾಲ್ಬಾಯಿ ಅಥವಾ ಹಲ್ವಾ ತರ ಶೇಪ್ ಬರೋಕ್ ಸಾಧ್ಯ. ನೋಡಿ, ಇಷ್ಟು ಸವರ್ಕೊಂಡು ನಾನು ಒಂದ್ ನಲ್ವತ್ತೈದು ನಿಮಿಷ ಇದನ್ನ ಆರೋದಕ್ಕೆ ಬಿಡ್ತೀನಿ. ನಲ್ವತ್ತೈದು ನಿಮಿಷ ಆದ್ಮೇಲೆ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಸೆಟ್ ಆಗಿದೆ. ನಲ್ವತ್ತೈದು ನಿಮಿಷ ಆದ್ಮೇಲೆ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ನಾನೀಗ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡ್ತಾ ಇದ್ದೀರಾ. ಇವಾಗ ಪೀಸ್ಗಳನ್ನ ಕಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬಹುದು. ನೋಡಿ, ಸೂಪರ್ ಅಲ್ವಾ? ಸ್ವಲ್ಪ ಕೂಡ ಚಾಕುಗೆ ಅಂಟ್ತಾ ಇಲ್ಲ. ನೋಡ್ತಾ ಇದ್ದೀರಾ ನೀವೇನೆ, ಸ್ವಲ್ಪ ಕೂಡ ಅಂಟಿಲ್ಲ. ನೋಡಿ, ಸಖತ್ತಾಗಿ ಕಟ್ ಆಗ್ತಾ ಇದೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೂಪರ್. ನೋಡಿ, ವಾವ್, ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಸೂಪರ್. ಇದೇ ತರ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಮನೆ ಮಂದಿಗೆಲ್ಲ ಕೊಡಿ. ಮಕ್ಕಳು ಮಾತ್ರ ತುಂಬಾ ಖುಷಿ ಪಡ್ತಾರೆ, ಅಷ್ಟು ಚೆನ್ನಾಗಿ ಈ ಸ್ವೀಟು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಓಪನ್ ಆಗಿದೆ ಅಂತ ಪೀಸ್ಗಳನ್ನ ನಾನು ಎರಡು ಆಲ್ ಆಲ್ಮೋಸ್ಟು ನೋಡಿ ಎರಡು ತೆಗ್ದಿದ್ದೀನಿ. ನೋಡಿ, ಇವಾಗ ನಿಮಗೆ ಇನ್ನೊಂದು ತೆಗೆದು ತೋರಿಸ್ತೀನಿ. ನೋಡಿ ನೋಡಿ ಸೂಪರ್ ಅಲ್ವಾ? ನೋಡಿ, ಸಖತ್ತಾಗಿ ಬಂದಿದೆ. ನೋಡಿ, ಎಷ್ಟು ದಪ್ಪದಾಗಿ ಮಾಡ್ಕೊಂಡಿದ್ದೀನಿ. ನೀವು ಸಣ್ಣದಾಗಿ ಕೂಡ ಮಾಡ್ಕೋಬಹುದು. ನೋಡಿ, ಸೂಪರ್ ಅಲ್ವಾ? ಇದೇ ತರ ಎಲ್ಲವನ್ನು ಪ್ಲೇಟ್ಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್, ಸೂಪರ್ ಆಗಿ ಬಂದಿದೆ ಅಲ್ವಾ ಹಾಲುಬಾಯಿ, ಅಕ್ಕಿ ಹಾಲುಬಾಯಿ ಸೂಪರ್ ಆಗಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬಂದಿದೆ. ತುಂಬಾ ಸುಲಭವಾಗಿ ನಾನು ಮಾಡಿ ತೋರಿಸಿದೀನಿ. ಯಾರು ಬೇಕಾದ್ರೂ ಇದನ್ನ ಮಾಡ್ಕೋಬಹುದು. ಸಾಂಪ್ರದಾಯಿಕವಾಗಿರೋ ಸ್ವೀಟು ಅಕ್ಕಿ ಹಾಲುಬಾಯಿ. ಹಾಗೆ ನಮ್ಮ ಚಾನೆಲ್ನ ಹೊಸಬರು ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದ್ರೆ Please ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.